ಎಸ್. ಜಮೀನು ವಿವಾದದ ದ್ವೇಷದ ಜ್ವಾಲೆಗೆ ದ್ವಿಚಕ್ರ ವಾಹನದಲ್ಲಿ ತೆರಳುತ್ತಿದ್ದ ವ್ಯಕ್ತಿಯ ಮೇಲೆ ಬೊಲೆರೋ ವಾಹನದಲ್ಲಿ ಡಿಕ್ಕಿ ಹೊಡೆಸಿ ಚಾಕುವಿನಿಂದ ಇರಿದು ಪ್ರಾಣ ತೆಗೆಯಲು ಬಂದ ಆರೋಪಿಯನ್ನ ವಶಕ್ಕೆ ಪಡೆದು ಜೈಲಿಗೆ ಅಟ್ಟಬೇಕಾದ ನಂಜನಗೂಡು ಗ್ರಾಮಾಂತರ ಪೊಲೀಸರು ಕೊಲೆಗಡುಕರ ಪರವಾಗಿ ನಿಂತಿರುವ ನಾಗರಿಕ ಸಮಾಜವೇ ತಲೆ ತಗ್ಗಿಸುವ ಆರೋಪವೊಂದು ಮೈಸೂರು ಜಿಲ್ಲೆ ನಂಜನಗೂಡಿನಲ್ಲಿ ಕೇಳಿಬಂದಿದೆ. ನಂಜನಗೂಡು ನಗರದ ತಾಲೂಕು ಆಡಳಿತ ಭವನದ ಮುಂಭಾಗದಲ್ಲಿ ಹಲ್ಲೆಗೊಳಗಾದ ಕುಪ್ಪಸೋಗೆ ಗ್ರಾಮದ ಮಲ್ಲೇಶ್ ಎಂಬುವವರು ತಮ್ಮ ಅಳಲನ್ನು ತೋಡಿಕೊಂಡಿದ್ದು, ನಂಜನಗೂಡು ಗ್ರಾಮಾಂತರ ಠಾಣಾ ಪೊಲೀಸರ ವಿರುದ್ಧ ಗಂಭೀರ ಆರೋಪಗಳನ್ನು ಮಾಡಿದ್ದಾರೆ. ಕಳೆದ ಒಂದು ವಾರಗಳ ಹಿಂದೆ ನಂಜನಗೂಡು ತಾಲೂಕಿನ ಸಿಂಧುವಳ್ಳಿ ಗ್ರಾಮದ ಸಂತಾನ ಗಣಪತಿ ಖಾಸಗಿ ಕಲ್ಯಾಣ ಮಂಟಪದಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯ ಪ್ರಚಾರ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಕುಪ್ಪಸೋಗೆ ಗ್ರಾಮದ ಮಲ್ಲೇಶ್ ಎಂಬಾತ ಪ್ರಚಾರ ಸಭೆಯನ್ನು ಮುಗಿಸಿಕೊಂಡು ನಂಜನಗೂಡು ಮಾರ್ಗವಾಗಿ ಹುಲ್ಲಳ್ಳಿ ಕಡೆಗೆ ತೆರಳುತ್ತಿರುವ ಸಂದರ್ಭದಲ್ಲಿ ಸಂಜೆ 6:30 ಗಂಟೆ ವೇಳೆಯಲ್ಲಿ ಒಂಟಿ ಸಲಗ ಎಂಬ ನಾಮಫಲಕ ಇರುವ ಬೊಲೆರೋ ವಾಹನ ಹಿಂಬದಿಯಿಂದ ಜೋರಾಗಿ ಬಂದು ಮಲ್ಲೇಶ್ ಎಂಬುವವರ ದ್ವಿಚಕ್ರ ವಾಹನಕ್ಕೆ ಡಿಕ್ಕಿ ಹೊಡೆದಿದೆಯಂತೆ. ದ್ವಿಚಕ್ರ ವಾಹನದಿಂದ ಕೆಳಗೆ ಬಿದ್ದ ವ್ಯಕ್ತಿಯ ಮೇಲೆ ಬೊಲೆರೋ ವಾಹನವನ್ನ ದೇಹದ ಮೇಲೆ ಬಿಟ್ಟು ಮಲ್ಲೇಶನ ಕಿವಿಗೆ ಚಾಕುವಿನಿಂದ ಇರಿದು ಪ್ರಾಣ ತೆಗೆಯಲು ಮುಂದಾಗಿದ್ದಾರೆ. ಅಷ್ಟರಲ್ಲಾಗಲೇ ಕೆಳಗೆ ಬಿದ್ದು ಜೀವ ಉಳಿಸಿಕೊಳ್ಳಲು ಚೀರಾಟ ಮಾಡಿದ್ದ ಮಲ್ಲೇಶ್ ರಕ್ಷಣೆಗೆ ರಸ್ತೆಯಲ್ಲಿ ಸಂಚರಿಸುತ್ತಿದ್ದ ವಾಹನ ಸವಾರರು ಬಂದು ಜೀವ ರಕ್ಷಿಸಲು ಮುಂದಾಗಿದ್ದಾರೆ. ನಂತರ ಗಂಭೀರ ಗಾಯಗೊಂಡ ವ್ಯಕ್ತಿಯನ್ನ ನಂಜನಗೂಡು ಸರ್ಕಾರಿ ಆಸ್ಪತ್ರೆಗೆ ಚಿಕಿತ್ಸೆಗೆ ದಾಖಲುಪಡಿಸಿದ್ದಾರೆ. ಬೊಲೆರೋ ವಾಹನದ ಚಾಲಕನ ವಿರುದ್ಧ ಮತ್ತು 4 ಜನರ ವಿರುದ್ಧ ನಂಜನಗೂಡು ಗ್ರಾಮಾಂತರ ಪೊಲೀಸ್ ಠಾಣೆಗೆ ಮಲ್ಲೇಶ್ ದೂರು ನೀಡಿದ್ದಾರೆ. ಘಟನೆಯ ನೈಜತೆಯನ್ನ ಪರಿಶೀಲಿಸಿ ತಪ್ಪಿತಸ್ಥ ಆರೋಪಿಯನ್ನ ಜೈಲಿಗೆ ಅಟ್ಟಬೇಕಾದ ಪೊಲೀಸರು ಆರೋಪಿಯ ಪರವೇ ನಿಂತು ಘಟನೆಗೆ ಸಂಬಂಧಿಸಿದ ಪ್ರಬಲವಾದ ಸೆಕ್ಷನ್ಗಳನ್ನು ಹಾಕಿ ಆರೋಪಿಗೆ ತಕ್ಕ ಪಾಠ ಕಲಿಸಬೇಕಾದ ಪೊಲೀಸರು ಈಗ ತಮ್ಮ ಬಾಯಿ ಹಾಗೂ ಕೈಗೆ ಕೋಳ ತೊಟ್ಟು ಮೌನ ವಹಿಸಿದ್ದಾರೆ. ಗಂಭೀರ ಗಾಯಗೊಂಡು ಆಸ್ಪತ್ರೆ ಸೇರಿ ಜೀವ ಬದುಕಿಸಿಕೊಂಡಿರುವ ಮಲ್ಲೇಶ್ ಎಂಬುವರು ಈಗ ನಂಜನಗೂಡು ಗ್ರಾಮಾಂತರ ಪೊಲೀಸರ ವಿರುದ್ಧ ಸಮರ ಸಾರಲು ಮುಂದಾಗಿದ್ದಾರೆ. ನಂಜನಗೂಡಿನ ತಹಸೀಲ್ದಾರ್ ಕಚೇರಿಯ ಮುಂಭಾಗದಲ್ಲಿ ತನಗಾಗಿರುವ ಪ್ರಾಣ ಬೆದರಿಕೆ ಮತ್ತು ಘಟನೆಗೆ ಕಾರಣವಾಗಿರುವ ಆರೋಪಿಯನ್ನ ಕೂಡಲೇ ಬಂಧಿಸಬೇಕು, ನಂಜನಗೂಡು ಗ್ರಾಮಾಂತರ ಪೊಲೀಸ್ ಠಾಣೆ ಪೊಲೀಸ್ ವಿರುದ್ಧ ಕ್ರಮ ಕೈಗೊಂಡು ನನಗೆ ನ್ಯಾಯ ಒದಗಿಸಬೇಕು ಅಂತ ನ್ಯಾಯಕ್ಕಾಗಿ ಅಂಗಲಾಚ್ತಾ ಇದ್ದಾರೆ. ಇಲ್ಲದಿದ್ದರೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ದೂರು ಸಲ್ಲಿಸುವುದಾಗಿ ಇದೇ ಸಂದರ್ಭ ತಿಳಿಸಿದ್ದಾರೆ.
ಅವ್ರದ್ದು ಒಂದು 2017ರಲ್ಲಿ ನಾನು ಮುಖ್ಯಮಂತ್ರಿಗಳಿಗೆ ಒಂದು ಜನತಾ ಸ್ಪಂದನದಲ್ಲಿ ಒಂದು ಕಪ್ಸೋಗೆ ಗ್ರಾಮದ 183/1ರಲ್ಲಿ ಒಂದು ರಾಜ್ಯಪಾಲರ ಪರವಾಗಿ ಉಪವಿಭಾಗಾಧಿಕಾರಿಗಳು ಸಾರ್ವಜನಿಕ ಉದ್ದೇಶಕ್ಕಾಗಿ ಸ್ಮಶಾನ ಅಂತ ಹೇಳ್ಬಿಟ್ಟು 1 ಎಕರೆ 36 ಕುಂಟ ಭೂಮಿ ಒಂದು ಸರ್ಕಾರಿ ಭೂಮಿ ಇದೆ. ಇದು ತುಂಬ ವರ್ಷದಿಂದ ಅದನ್ನು ಮಾಡ್ಕೊ ಬರ್ತಾ ಇದ್ದ. ನಾನು ಮುಖ್ಯಮಂತ್ರಿಗಳಿಗೆ ಇದು ಸಾರ್ವಜನಿಕ ಉದ್ದೇಶಕ್ಕಾಗಿ ಮೀಸಲಿರ್ತಕ್ಕಂಥ ಭೂಮಿ, ಇದನ್ನು ಸಾರ್ವಜನಿಕ ಉದ್ದೇಶಕ್ಕೆ ಮೀಸಲಿಡಲು ಇದು ಒತ್ತುವರಿನ ತೆರವು ಮಾಡಿ, ಅಕ್ರಮದಾರನ ತೆರವು ಮಾಡಿ ಇದನ್ನು ಸಾರ್ವಜನಿಕ ಉಳಿಸ್ಕೊಡಿ ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊಂಡೆ ಸರ್. ನಾನು ಅರ್ಜಿ ಕೊಟ್ಟಿದ್ದೆ. ಅದು AC ಅವ್ರಿಗೆ ಹೋಗಿ AC ಅವರಿಂದ ತಹಸೀಲ್ದಾರ್ ಬಂದು ಅಲ್ಲಿಂದ ಇದು ಬರೀ ಲೆಟರ್ ಕರೆಸ್ಪಾಂಡೆನ್ಸಲ್ಲೇ ಆಗ್ತಾ ಇದೆ. ಇದು ಇದಾಗಿದ್ದಿಲ್ಲ ಸರ್, ಯಾವುದೂ ಇದಾಗಿರಲಿಲ್ಲ. ಈಗ ನವೆಂಬರ್ ತಿಂಗಳಲ್ಲಿ ಮತ್ತೆ ಅದು ಇದಕ್ಕಿದ್ದಾಗೆ ಪುನರ್ಜನ್ಮ ಪಡ್ಕೊಂಡ ಅರ್ಜಿ ಈಗ ಅದು RIBನ ಜಂಟಿ ವರದಿ ಕೇಳಿದಾಗ ಅದು ತೆರವು ಅಂತ ಬಂದಿದೆ ಸರ್. ಆದರೆ ಅದಷ್ಟರಲ್ಲಿ ಈಗ ಹೋದ ಜನವರಿನಲ್ಲಿ ಈತ ಕೇರಳ ಮೂಲದವ್ರಿಗೆ ಶುಂಠಿ ಬೆಳೆ ಬೆಳೆಗೆ ಭೂಮಿನ ಅಗ್ರಿಮೆಂಟ್ ಮಾಡ್ಕೊಂಡು ಬೆಳೆ ಬಿಟ್ಟು ಭೂಮಿ ಬಿಟ್ಟಿದ್ದಾರೆ. ಯಾವಾಗ ಇಲ್ಲಿ ಸ್ವಲ್ಪ ಅರ್ಜಿ ಇದಾದ ತಕ್ಷಣ ತಹಸೀಲ್ದಾರಿಂದ VAಗೆ ಮಾಹಿತಿ ಕೊಟ್ಟು ಆ ಭೂಮಿನ ತೆರವು ಮಾಡೋಕ್ಕೆ ಅವ್ರಿಗೆ ಸೂಚನೆ ಕೊಟ್ಟು ಬಾ ನೀನು, ಅವನ ಭೂಮಿ ಮಾಡಕ್ಕೆ ಅಂತ ಹೇಳ್ಬಿಟ್ಟು ತಹಸೀಲ್ದಾರ್ ಹೇಳಿ ಕಳಿಸಿದ್ರೆ VA ಹೇಳಿದ್ದಾರೆ. ಅದರ ಪ್ರೀ ಪ್ಲಾನ್ ಇವತ್ತು ನನ್ನ ಮೇಲೆ ಈ ಕೊಲೆ ಪ್ರಯತ್ನ ಆಗಿದೆ. ಬಾರಿ ಅವ್ರ ಜೊತೆಗೆ ಚರ್ಚೆ ಮಾಡಿದ್ದೀನಿ, ಅವ್ರ ಜೊತೆ ಇದ್ದು ಇದ್ದು ಮಾತಾಡಿದ್ದೀನಿ. ನಾನು ಇದ್ರ ಬಗ್ಗೆ ಸೂಕ್ತ ಕ್ರಮ ತಗೋತೀನಿ ಅಂತ ಹೇಳ್ಬಿಟ್ಟು ಅವರು ನವೆಂಬರಿಂದ ಇಲ್ಲಿ ತನಕ ಚುನಾವಣೆ ಅನೌನ್ಸ್ ಆಗೋ ತನಕ ಹೇಳ್ತಾ ಬಂದರು. ಈಗ ಚುನಾವಣೆ ಅನೌನ್ಸ್ ಆಗ್ಬಿಟ್ಟಿದೆ, ನನಗೆ ಸ್ವಲ್ಪ ಓಡೋಕ್ಕೆ ಬಿಡುವಿಲ್ಲ, ನಾನು ಮುಂದೆ ಮಾಡ್ತಾ ಇದ್ದೀನಿ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಓವರಲ್ ಆಗಿ VA ಅವ್ರಿಗೆ ಆದೇಶ ಕೊಟ್ಟಿದ್ದಾರೆ, ಆ ಭೂಮಿನ ಯಾರು ಬೆಳೆ ಮಾಡಕ್ಕೆ ಕೊಡೋದು ಇದು ಮಾಡು ಅಂತ ಹೇಳಿದ್ದಾರೆ. ಬಟ್ ಅದರ ತಹಸೀಲ್ದಾರ್ ಕಡೆಯಿಂದ ತುಂಬ ಡಿಲೇ ಆಗ್ತಾ ಇದೆ. ಇದು ಯಾಕೆ ಕಾರಣ ಗೊತ್ತಾಗ್ತಾ ಇಲ್ಲ. ಇದಕ್ಕೆ ಅವ್ರಿಗೂ ಸ್ವಲ್ಪ ಬೇರೆ ಥರ ಪ್ರಸಾರ ಇದೆ, ಆ ಅಕ್ರಮವಾಗಿ ಉಳ್ತಕ್ಕಂಥ ಒಂದು ಕಡೆಯಿಂದ ಬೇರೆ ಥರ ತಹಸೀಲ್ದಾರ್ಗೂ ಪ್ರಸಾರ ಬರ್ತಾ ಇದೆ. ಇದ್ರ ಬಗ್ಗೆ ಸೂಕ್ತ ತನಿಖೆ ಆಗಬೇಕು, ಅದಕ್ಕೆ ಮೂಲ ದಾಖಲಾತಿಗಳಿದೆ. ಇದು ಭೂಮಿ ಹೇಗೆ ಗೊತ್ತು, ಹೇಗೆಲ್ಲ ಆಯಿತು ಅನ್ನೋದಕ್ಕೆ ಸೂಕ್ತ ದಾಖಲಾತಿಗಳು ನಾನು ಇಟ್ಕೊಂಡಿದ್ದೀನಿ. ಇದು ನನ್ನ ಇವರು ಡಿಲೇ ಮಾಡಿದ ಪ್ರಯತ್ನನೇ, ಲೇಟ್ ಮಾಡಿದ್ದೇನೆ ನನ್ನ ಕೊಲೆ ಪ್ರಯತ್ನ ಆಗಿರುತ್ತೆ ಸರ್.
ಈಗ ಪೊಲೀಸ್ನವ್ರು ಏನು ಸ್ಪಂದಿಸ್ತಾ ಇದ್ದಾರೆ?
ಸರ್, ಪೊಲೀಸ್ನವರು ನನಗೆ ಯಾವುದೇ ಥರ ಸ್ಪಂದಿಸ್ತೇನೆ, ನಾನು ರಕ್ಷಣೆ ಕೊಡ್ತೇನೆ, ಆರೋಪಿಗಳ ಪರವಾಗಿ ಶಾಮೀಲಾಗಿದ್ದಾರೆ ಸರ್. ಈಗ ನಾನು ಇಷ್ಟರಲ್ಲೇ SP ಅವ್ರಿಗೂ IG ಅವ್ರಿಗೂ ಅಪೀಲ್ ಹೋಗ್ಬೇಕು ಅಂತಂತ ನಾನು ಮಾಡ್ಕೊಂಡಿದ್ದೀನಿ. ದಯಮಾಡಿ ನನಗೆ ರಕ್ಷಣೆ ಕೊಡಿಸ್ಬೇಕು ಸರ್. ನನ್ನ ಕುಟುಂಬಕ್ಕೆ ಪ್ರಾಣ ಭಯ ಇದೆ ಸರ್. ನನಗೆ ಇನ್ನೆಲ್ಲೂ ಓಡಾಡೋಕ್ಕಾಗ್ತಿಲ್ಲ, ಮಟ್ಟಕ್ಕಾಗಿದೆ ಸರ್ ನನಗೆ. ಇವಾಗ ನೀವು ಈಗ ನನಗೆ ನಾನಿದ್ದೀನಿ ಮುಂದೆ ಅಂತ ಭರವಸೆ ಕೊಡ್ತಾ ಇದ್ದೀರಿ, ಆದರೆ ನನಗೆ ಆ ಭರವಸೆ ನನಗಿಲ್ಲ. ನನಗೆ ಇದೇ ಥರ ಹಿಂದೆ 2018 ಮತ್ತು 2023ರ ಮೇಲೆ ಗಲಾಟೆ ಮಾಡಿ ಉಳ್ಳಳ್ಳಿ ಸ್ಟೇಷನ್ಲಿ ದಾಖಲೆ ಕಂಪ್ಲೇಂಟ್ ಇದಾದಮೇಲೆ ನಾನು ಇನ್ನು ಹೋಗಲ್ಲ ಅಂತ ಹೇಳ್ಬಿಟ್ಟು ನನಗೆ ಮುಚ್ಚಳಿಕೆ ಮಾಡ್ಕೊಟ್ಟಿದ್ದಾರೆ. ನನಗೆ ಅದಕ್ಕೆ ದಾಖಲೆ ಸುದ್ದು ದಾಖಲೆ ಇದೆ ಸರ್. ಇದು ಪತ್ತೆ ಪತ್ತೆ ಪದೇ ಪದೇ ಇದಾಗ್ತಾ ಇರುತ್ತೆ, ಪುನರಾವರ್ತಿ ಆಗ್ತಾ ಇರುತ್ತೆ. ಹಾಗಾಗಿ ನನಗೆ ನಂಬಿಕೆ ಇಲ್ಲ ಸರ್. ದಯಮಾಡಿ ನನ್ನ ಕೇಸ್ ರಿಜಿಸ್ಟರ್ ಮಾಡಿ ಅಂತ ಕೂತ್ಕೊಂಡಾಗ ನಾನು ಕೊಟ್ಟ ಕಂಪ್ಲೇಂಟ್ ಪ್ರಕಾರ ಕೇಸ್ ರಿಜಿಸ್ಟರ್ ಮಾಡ್ತೇನೆ. ಆರೋಪಿಗಳ ಪರವಾಗಿ ಪೊಲೀಸ್ನವರು ಸ್ವಲ್ಪ ವರ್ತನೆ ಮಾಡಿ ಅವ್ರನ್ನ ಕಾಪಾಡಿದ್ದಾರೆ ಸರ್ ಇಲ್ಲಿ ತುಂಬ. ಆಮೇಲೆ ಗಾಡಿನ ಇಲ್ಲಿ ತನಕ ಸೀಸ್ ಮಾಡ್ದೇನೆ. ಮಂಗಳವಾರ ಕೃತ್ಯ ಆಗಿದೆ, ಬುಧವಾರ ದಿನ ನಾನು ಬಂದು ಅವ್ರು ಬಂದು ಹೇಳ್ಕೆ ತಗೋತಾರೆ ಅಂದ್ರೆ ಹೇಳ್ಕೆ ತಗೊಳ್ಳಿಲ್ಲ. ನಾನೇ ಗುರುವಾರ ದಿನ ನನ್ನ ಸ್ಟೇಷನ್ ಕರೆಸಿ ಅವರ ಮುಖಾಂತರ ನನ್ನ ಕೊಲ್ಲಕ್ಕೆ ಬಂದಂಥ ಆರೋಪಿಗಳನ್ನ ಅವ್ರನ್ನ ತಮ್ಮ ಸಮಕ್ಷಮದಲ್ಲಿ ಕುಣಿಸ್ಕೊಂಡು ರಾಜಿ ಪಂಚಾಯಿತಿ ಮಾಡ್ತಾರೆ ಪೊಲೀಸ್ನವರು. ಅವ್ರಿಗೆ ಸತ್ಯ ಕಣ್ಣಾರ ಕಂಡ್ರು ಸಹ ಅವರು ಯಾವುದೋ ವ್ಯಾಮೋಹಕ್ಕೆ ಒಳಗಾಗಿ ನನ್ನನ್ನು ರಕ್ಷಣೆ ಮಾಡ್ಬೇಕಾದ್ರು ಅವರು ನನಗೆ ಅನ್ಯಾಯ ಆಗಿದೆ ಸರ್. ನನಗೆ ಎಷ್ಟೇ ರಿಕ್ವೆಸ್ಟ್ ಮಾಡ್ಕೊಂಡ್ರು ಯಾರು ಇದನ್ನ ಕೂಲಂಕುಷ ತನಿಖೆ ಮಾಡ್ದೇನೆ ಯಾಕೋ ತುಂಬ ಡಿಲೇ ಮಾಡ್ತಾ ಇದ್ರು. ಇದು ನನಗೆ ತುಂಬ ಅನುಮಾನ ಇದೆ ಸರ್. ನನಗೆ ಪೂರ್ಣ ಭಯ ಇದೆ ಸರ್. ದಯಮಾಡಿ ಇದರಲ್ಲಿ ನಂಗೆ ನ್ಯಾಯ ಕೊಡಿಸ್ಕೊಡ್ಬೇಕು ಸರ್ ನನಗೆ ಅಂತ ಹೇಳ್ಬಿಟ್ಟು ಇವರು ಎಲ್ಲ ಮೊದಲೇ ಕಮಿಟ್ಮೆಂಟ್ ಮಾಡ್ಕೊಂಡು ಎಲ್ಲ ರಕ್ಷಣಾ ಇಲಾಖೆಯವರೆಲ್ಲ ಕಮಿಟ್ಮೆಂಟ್ ಮಾಡ್ಕೊಂಡು ಇದು ನನ್ನ ಮೇಲೆ ಮಾಡಿರ್ತಕ್ಕಂಥ ಕೊಲೆ ಪ್ರಯತ್ನ ಸರ್.
ಆ ಭೂಮಿ ಮೂಲತಃ ಯಾರ್ದಾಗಿತ್ತು ಅದು?
ಸರ್, ಅದು 1953ರಲ್ಲಿ ಆ ಮೂಲ ಯಾರೋ ಮೊದಲೇ ಬೇರೆ ಪಾರ್ಟಿ ಕ್ರಯ ಮಾಡ್ತಾರೆ 1 ಎಕರೆ 36 ಗುಂಟನ. 2 ನಂಬರು 1953 ಹಿಂದೆನೆ ಆ ಭೂಮಿ 2 3 ಪೋಡ ಆಗಿದೆ. ಅದರಲ್ಲಿ 2 ಪೋಡ ಬೇರೆಯವರು ಖರೀದಿ ಮಾಡ್ಕೋತಾರೆ. ಪುನಃ ಮತ್ತೆ 1986ರಲ್ಲಿ ಒಂದು ಪೋಡನ್ನ ಉಳಿಸ್ಕೊಂಡು ಇನ್ನೊಂದು ಪೋಡನ್ನ ಇನ್ನೊಬ್ಬ ವ್ಯಕ್ತಿ ಎರಡನೇ ವ್ಯಕ್ತಿಗೆ ಮಾರಾಟ ಮಾಡ್ತಾರೆ. ಆ ಎರಡನೇ ವ್ಯಕ್ತಿ ತಗೊಂಡಂಥ ವ್ಯಕ್ತಿ 1998ರಲ್ಲಿ 83/1ರಲ್ಲಿ 1 ಎಕರೆ 36 ಗುಂಟನ ಸರ್ಕಾರಕ್ಕೆ ರಾಜ್ಯಪಾಲರಿಗೆ ಬರೀತಾರೆ ಸರ್. ಅದು ಸಾರ್ವಜನಿಕ ಉದ್ದೇಶಕ್ಕೆ ಅಂತಲೇ 98ರಿಂದ ಇಲ್ಲಿ ತನಕ RTC ಬಂದಿದೆ ಸರ್.
ಆ ಭೂಮಿನ ಈತ ಅಕ್ರಮವಾಗಿ ವ್ಯವಸಾಯ ಮಾಡ್ತಾ ಬಂದಿದ್ದಾನೆ ಸರ್.
ಆ ಜಮೀನು ಯಾರು ಬರೆದಿರೋದು ಸರ್?
ಅದು ರಾಜ್ಯಪಾಲರ ಪರವಾಗಿ ಉಪವಿಭಾಗಾಧಿಕಾರಿಗಳು, ಅದರಲ್ಲಿ ಸ್ಮಶಾನ ಸಾರ್ವಜನಿಕ ಉದ್ದೇಶಕ್ಕೆ ಅಂತಲೇ RDCಲಿ ಮೆನ್ಷನ್ ಇದೆ ಸರ್.
ಆ ಮೂಲ ಓನರ್ ಯಾರು ಗೊತ್ತಾ ನಿಮಗೆ ಆ ಜಮೀನು?
ಮೂಲ ಓನರು ಅವ್ರಿಗೆ ಆವಾಗಲೇ 53ರಲ್ಲೇ ಪರಭಾರೆ ಮಾಡ್ಬಿಟ್ಟಿದ್ದಾರೆ ಸರ್. 3 ಬಾರಿ ಆ ಭೂಮಿ ಮೇಲೆ ಕ್ರಯ ವಹಿವಾಟು ಆಗಿದೆ. ಸರ್, ನಾನು ಕಪ್ಸೋಗೆ ಗ್ರಾಮದ ವಾಸಿ, ಮಾಜಿ ಮೆಂಬರು ಮಲ್ಲೇಶ್ ಅಂತೇಳಿ. 2ನೇ ತಾರೀಕು ಮಂಗಳವಾರ ದಿನ ಸಿಂಧೋಳ್ಳಿ ಗೇಟ್ ಹತ್ರ ಸಂತಾನ ಗಣಪತಿ ದೇವಸ್ಥಾನ ಹತ್ರ ಕಾಂಗ್ರೆಸ್ ಪೂರ್ವ ಸಭೆ ಇತ್ತು. ನಾನು ಅಲ್ಲಿ ಫಂಕ್ಷನ್ಗೆ ಹೋಗಿ ಮುಗಿಸ್ಕೊಂಡು ಬರ್ಬೇಕಾದ್ರೆ 6:45 ಅಲ್ಲಿ ಹೊರಟು ನಂಜನಗೂಡು ಬಂದು ನಂಜನಗೂಡಿನಲ್ಲಿ 7:05ಕ್ಕೆ ನಂಜನಗೂಡು ಬಿಟ್ಟಿದ್ದೆ. ನಾನು ಈ ಕಡೆಯಿಂದ ಗಾಂಧಿಗ್ರಾಮದ ಹತ್ರ ಹೋಗ್ಬೇಕಾದ್ರೆ ನಮ್ಮೂರಿನ ಕಪ್ಸೋಗೆ ಗ್ರಾಮದ ದಾಸಯ್ಯನ ಮಗ ಶಿವು ಮತ್ತು ಅವನ ಮೊದಲನೇ ಮಗ ರಂಗಸ್ವಾಮಿ ಇಬ್ಬರೂ ಆ ಕಡೆಯಿಂದ ಬುಲೋರೋ ವೆಹಿಕಲಲ್ಲಿ ಅದರ ನಾಮಫಲಕ ಒಂಟಿ ಸಲಗ ಅಂತ ಬರ್ದಿದೆ ಸರ್. ಆ ಗಾಂಧಿಗ್ರಾಮ ಸಿದ್ದಪ್ಪ ಅವ್ರ ಜಮೀನ್ ಹತ್ರ ಬಂದಾಗ ಆ ಲೈಟ್ನ ಡಿಮ್ ಅಂಡ್ ಡಿಪ್ ಮಾಡ್ತಾ ಫೋಕಸ್ ಮಾಡ್ತಾ ನನ್ನನ್ನು ಗುರ್ತಿಡಿದ ಸರ್. ನಾನು ಅವ್ನ ಗಾಡಿನ ನೋಡ್ಕೊಂಡೆ. ನಾನು ಹೆಂಗೆ ಗಮನಿಸ್ಕೊಂಡೆ ಅಂದ್ರೆ, ನನ್ನ ಹಿಂದೆ ಒಂದು ನಂಜನಗೂಡಿಂದ ಹುಲ್ಲಳ್ಳಿಗೆ KSRTC bus ಹೋಗ್ಬೇಕಾದ್ರೆ ಆ ಬೆಳಕಲ್ಲಿ ಅವ್ನ ಗಾಡಿ ಇದೆ ಅಂತ ಗೊತ್ತಾಯ್ತು ಸರ್. ನಾನು ಸಿಂಧೋಳಿ ಗಣಪತಿ ದೇವಸ್ಥಾನ ಹತ್ರ 6:45 ಹೊರಡ್ಬೇಕಾದ್ರೆ ಅವರ ದಾಸಯ್ಯ ಮತ್ತು ಅವನ ಎರಡನೇ ಮಗ ಮಂಜ ಇಬ್ರು ನನ್ನ ಗುರಾಯಿಸ್ಕೊಂಡು ನನ್ನ ನೋಡ್ತಾ ಇದ್ರು, ಯಾರಿಗೂ ಫೋನ್ ಮಾಡ್ತಾ ಇದ್ರು. ಇವ್ರೇನೋ ತಂತು ಮಾಡಿ ನನಗೇನೋ ಮಾಡ್ತಾವ್ರ ಅಂತ ಹೇಳ್ಬಿಟ್ಟು ನನಗೆ ಅಲ್ಲೇ ಅನುಮಾನ. ನಾನು ಅಲ್ಲಿಂದ ಹೊರಟೋಕ್ಕೂ ಇಲ್ಲಿ ಗಾಡಿ ನನ್ನ ಮೇಲೆ ಇಲ್ಲಿ ಬರೋದಕ್ಕೂ ಎರಡೂ ನಂಗೆ ಸ್ವಲ್ಪ ಅನುಮಾನ ಬಂತು. ಸರಿ, ನಾನು ಮುಂದೆ ಹೋಗ್ತಾ ಇದ್ದೆ, ಇವರು ಗಾಡಿನ ಸಡನ್ ಅಲ್ಲೇ ಸ್ಟಾಪ್ ಮಾಡಿ ಬ್ರೇಕ್ ಹೊಡೆದು ರಿಟರ್ನ್ ತಗೊಂಡು ಬಂದು ಮಬ್ಬಳ್ಳಿ ಶನೇಶ್ವರ ದೇವಸ್ಥಾನ ಹತ್ರ ಹೆಚ್ಚು ಕಮ್ಮಿ ಒಂದು 125 ಮೀಟ್ರು ನನ್ನ ಸುಜುಕಿ ಗಾಡಿ ಮೇಲೆ ಅವನ ಬುಲೆರೋ ಜೀಪ್ನ ಹಿಂದ್ಗಡೆಯಿಂದ ಬಂದು ಹೊಡೆದು ನನ್ನ ಅದರ ಜೀಪ್ ಮೇಲೆ ಹತ್ಸಿ ನನ್ನನ್ನು ಕೊಲ್ಲಕ್ಕೆ ಬಂದಿದ್ದು ಸರ್. ಇದು ಉದ್ದೇಶಪೂರ್ವಕವಾಗಿ ನನ್ನ ಕೊಲ್ಲಕ್ಕೆ ಬಂದಿದ್ದು. ನಾನು ಜೀಪ್ ಕೆಳಗಡೆ ಕೂತ್ಕೊಂಡೆ, ನನ್ನ ಗಾಡಿ ಸ್ಕೂಟ್ರ್ ಮೇಲೆ ಅವನ ಎಡಭಾಗದ ಚಕ್ರ ಮೇಲೆ ಹತ್ತೋದ್ರಿಂದ ಸ್ವಲ್ಪ ಗಾಡಿ ಸ್ವಲ್ಪ ವೇರಿಯೇಷನ್ ಆಯಿತು. ಆ ಮಧ್ಯದಲ್ಲಿ ನಾನು ಸಿಕ್ಕಾಕೊಂಡು ಹಿಂದೆ ಬಂದೆ ಸರ್. ನನಗೆ ಗಾಡಿನ ಹಿಂದೆ ಮುಂದೆ ಎರಡು ಸರಿ ಆಡಿಸಿದ ತಕ್ಷಣ ನನ್ನ ಗಾಡಿ ಸ್ಕೂಟರ್ ಕಳ್ಕೊತು ನಾನು ತುಂಬ ಹಿಂದೆ ಉಳ್ಕೊಂಬಿಟ್ಟೆ. ಆಮೇಲೆ ಇಳಿದು ಓಡ್ ಬಂದ್ಬಿಟ್ಟು ಮಗನ ಹಿಂಗೂ ಬದುಕ್ಬಿಟ್ಟೆ ನೀನು ಅಂತ ಹೇಳ್ಬಿಟ್ಟು ಚಾಕು ತಂದು ಬಂದು ನನ್ನ ಚುಚ್ಚಕ್ಕೆ ಬಂದೆ ಸರ್. ನನ್ನ ಸೈಡಾಗಿ ಹಿಂಗೆ ಕ್ರಾಸ್ ಆದಾಗ ನನ್ನ ಕಿವಿಯ ಇಲ್ಲಿ ಭಾಗ ಹರಿದಿ, ಚಾಕು ಏಟಿನಿಂದ ಹರಿದಿದೆ ಸರ್. ಈ ಬಗ್ಗೆ ನಾನು ಅಷ್ಟಕ್ಕೆ ನಾನು ಅಲ್ಲಿ ಬಿದ್ದೋಗ್ಬಿಟ್ಟು ತುಂಬ ರಕ್ತ ಎಲ್ಲ ಬರ್ತಿತ್ತು, ತಲೆಗೆ ಏಟು ಬಿದ್ದಿದೆ, ಕಿವಿ ಕಟ್ಟಾಗಿದೆ, ಮಂಡಿ ಮೇಲೆ ಚಕ್ರ ಹತ್ತಿದೆ ಸರ್ ಅಲ್ಲಿ. ಆಮೇಲೆ ದಾರಿಲಿ ಹೋಗೋರೆಲ್ಲ ಸುಮಾರು ಜನ ಬಂದು ಪಾಪ ಗೊತ್ತಿರೋ ಎಲ್ಲ ಬಂದು ನಿಂತ್ಕೊಂಡು ನನ್ನ ಆಂಬುಲೆನ್ಸ್ಗೆಲ್ಲ ಫೋನ್ ಮಾಡಿದ್ರು. ಒಂದು 20-25 ನಿಮಿಷ ಆಂಬುಲೆನ್ಸ್ ಕಾದ್ನು ಇರಲಿಲ್ಲ, ಮೈಸೂರು ಹೊಂಟೋಗಿದೆ ಅಂತ ಸುದ್ದಿ ಬಂತು. ಆಗ ನಾನೇ ರಿಕ್ವೆಸ್ಟ್ ಮಾಡ್ಕೊಂಡು ಅವ್ರ ಸ್ಕೂಟ್ರಲ್ಲಿ ಬಂದು ನಾನು ಗೌರ್ಮೆಂಟ್ ಹಾಸ್ಪಿಟಲ್ಲಿ ಗಾಯಾಳಾಗಿ ನನ್ನ ತಗೊಂಡ್ರು ಸರ್. ಅಲ್ಲಿಂದ ಪುನಃ ಮತ್ತೆ ಹೆಚ್ಚಿನ ಚಿಕಿತ್ಸೆಗೆ ಕೇರ್ ಹಾಸ್ಪಿಟಲ್ ಕಳಿಸ್ತಾರೆ. ಅಲ್ಲಿ ನನಗೆ ಎಲ್ಲ CT scan, abdomen scan ಮತ್ತು ಎಕ್ಸ್ರೇ ಎಲ್ಲ ಮಾಡಿದಾಗ ಅಲ್ಲಿ ಎಲ್ಲ ಮುಗಿಸಿ ಮತ್ತೆ ಅದ್ರ ಮಾರನೆಗೆ ಬುಧವಾರ ದಿನ ನಂಜನಗೂಡಿಗೆ ಕಳಿಸ್ಕೊಡ್ತಾರೆ. ನಂಜನಗೂಡು ಬಂದು ಇಲ್ಲಿ ತನಕ ಟ್ರೀಟ್ಮೆಂಟ್ ತಗೊಂಡೆ ಸರ್ ನನಗೆ. ಆಮೇಲೆ ಬಂದು ಬುಧವಾರ ದಿನ ಬಂದು ತುಂಬ ಲೇಟ್ ಆಯಿತು. ಗುರುವಾರ ಬಂದ್ಬಿಟ್ಟು ಸ್ಟೇಷನ್ಲಿ ನಾನು ಕಂಪ್ಲೇಂಟ್ ಕೊಟ್ಟೆ. ಆಗ ಕಂಪ್ಲೇಂಟ್ ಕೊಟ್ಟಾಗ ನಾನು ಕರೆಸ್ತೀನಿ ಅಂತ ಹೇಳ್ಬಿಟ್ಟು ಮಧ್ಯಾಹ್ನ ನಂತರ ಗುರುವಾರನಲ್ಲಿ ಸ್ಟೇಷನ್ ಎಲ್ಲರನ್ನೂ ದಾಸಯ್ಯ, ಅವನ ಮೊದಲನೇ ಮಗ ರಂಗಸ್ವಾಮಿ, ಎರಡನೇ ಮಗ ಮಂಜ, ಮೂರನೇ ಮಗ ಶಿವು, ಅವ್ರು ಅಷ್ಟು ಜನ ಕರ್ಸ್ಕೊಂಡು ಊರಿನ ಗ್ರಾಮಸ್ಥರು ಒಂದಷ್ಟು ಜನ ಅವ್ರ ಜೊತೆ ಬಂದಿದ್ರು. ಎಲ್ಲರನ್ನೂ ಕುಣಿಸ್ಕೊಂಡು ಒಂದು 3 ಗಂಟೆ ಟೈಮು ಸರ್ಕಲ್ ಇನ್ಸ್ಪೆಕ್ಟ್ರು, ಗ್ರಾಮಾಂತರ ರೂರಲ್ ಸರ್ಕಲ್ ಇನ್ಸ್ಪೆಕ್ಟ್ರು ಒಂದು ನಮ್ಮನ್ನು ಪಂಚಾಯತಿ ಮಾಡ್ತಾರೆ ಸರ್. ಅಲ್ಲಿ ಕೆಲವು DSS ಮುಖಂಡರನ್ನ ಕೂರಿಸ್ಕೊಂಡು ಪಂಚಾಯತಿ ಮಾಡ್ತಾರೆ. ಈ ಕೇಸು ಬೇಡ ನಿನಗೆ, ನೀವು ಕೊಟ್ಟರೆ ಕಂಪ್ಲೇಂಟ್ ಬೇಡ, ಅವ್ರ ಮೇಲೆ 107 ಕೇಸ್ ಹಾಕ್ಸ್ಕೊಡ್ತೀನಿ, 50ರಿಂದ 1 ಲಕ್ಷ ರೂಪಾಯಿ ಈಗ ಬಾಂಡು ಮಾಡಿಸ್ಕೊಡ್ತೀನಿ, ತಹಸೀಲ್ದಾರ್ಗೆ ಅದು ಹ್ಯಾಂಡ್ ಓವರ್ ಮಾಡ್ತೀವಿ. ಮುಂದೆ ನಿನ್ನ ಮೇಲೆ ನೀನು ಬಂದಿದ್ದೆ ಆದರೆ ಅದನ್ನು ನೇರವಾಗಿ ನೀನು ಕೋರ್ಟ್ಗೆ ಹೋಗ್ಬೋದು, ನೀನು ನಾವಿದ್ದೀವಿ, ನೀನು ಈ ಕೇಸ್ ಬೇಡ.